ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my channel. Bangalore to Mantralaya travelling. ಸಮಯ ಸರಿಯಾಗಿ 9 ಗಂಟೆ 6 ನಿಮಿಷ. ನಾವು ಬಸ್ ಸ್ಟಾಪ್ಗೆ ಡ್ರಾಪ್ ತಗೊಂಡು ಬಸ್ ಹಿಡ್ಕೊಂಡ್ರಿ. ಬಸ್ ಹಿಡ್ಕೊಂಡಿಲ್ಲ ರೀ, ಬಸ್ ಒಳಗಡೆ ಹತ್ತಿದ್ದೀರಿ. ನಾವು ನಮ್ಮ ಸ್ನೇಹಿತರು ಯಾವಾಗಲೂ ನಾವು ಆಟೋದಲ್ಲಿ ಟ್ರಾವೆಲಿಂಗ್ ಮಾಡ್ತಾಯಿದ್ರಿ. ಫಸ್ಟ್ ಟೈಮ್ ನೋಡಿ BMTC ಬಸ್ನಲ್ಲಿ ಹೋಗ್ಬೇಕಂತ ಹೇಳಿ ಹೋಗ್ತಾಯಿದ್ದೀರಿ. ನಾವು ಮೆಟ್ರೋದಲ್ಲಿ ಹೋಗ್ತಾಯಿದ್ರಿ, ಆಟೋದಲ್ಲಿ ಹೋಗ್ತಾಯಿದ್ರಿ. ಆಟೋದಲ್ಲಿ ಹೋಗಿದ್ರೆ ನಮಗೆ 250 ರೂಪಾಯಿ ತೊಗೊಳ್ತಾಯಿದ್ರು. ಮೆಟ್ರೋದಲ್ಲಿ ಹೋಗಿದ್ರೆ ಕಮ್ಮಿ ಅಂದರೆ ಒಂದು 40 ರೂಪಾಯಿ ಅಂತೂ ಖಂಡಿತ ತೊಗೋತಾಯಿದ್ರು. ಅದಕ್ಕೆ ನಮ್ಮ ಸ್ನೇಹಿತರು ಏನಂತ ಹೇಳಿದ್ರಂದರೆ, ಈ ಟೈಮ್ ಆಟೋ ಬೇಡ, ಮೆಟ್ರೋ ಬೇಡ, ಬಸ್ಸಲ್ಲಿ ಹೋಗುವ ಅಂತ ಹೇಳಿದರು. ಬಸ್ನಲ್ಲಿ ಟಿಕೆಟ್ ಎಷ್ಟಂದರೆ ಬರೀ 23 ರೂಪಾಯಿ ರೀ. ಮೆಜೆಸ್ಟಿಕ್ಗೆ, ಬಿಳ್ಳೆಕಳ್ಳಿ ಆರ್ಚಿಂದ ಮೆಜೆಸ್ಟಿಕ್ಗೆ ಬರೀ 23 ರೂಪಾಯಿ ಬಸ್ ಚಾರ್ಜು. ನನಗಂತೂ ಶಾಕ್ ಆಯಿತು. ಏನಕ್ಕಂದರೆ ನಾನು ಒಂದು ಟೈಮು BMTC ಬಸ್ಸಲ್ಲಿ ಹೋಗಿಲ್ಲ, ಫಸ್ಟ್ ಟೈಮ್ ಹೋಗ್ತಾಯಿದ್ದೀನಿ. ಬಸ್ ಒಳಗಡೆ ಹೆಂಗೋ ಹಿಂಗೋ ಮಾಡಿ ಸೀಟ್ ತೊಡಿಕೊಂಡು ಕುತ್ಕೊಂಡ್ರಿ. ಸೀಟ್ ಮೇಲೆ ಕಂಡಕ್ಟ್ರು ಬಂದರು, ಟಿಕೆಟ್ ಕೊಟ್ಟರು, ಟಿಕೆಟ್ ತೊಗೊಂಡ್ರಿ. ಮತ್ತು ಹಾಗೆ ಹೋಯ್ತಾಯಿದ್ರಿ. ಸ್ವಲ್ಪ ಸಿಗ್ನಲ್ಗಳು, ಟ್ರಾಫಿಕ್ ಜಾಮ್ಗಳು ಇದ್ದಿದ್ದೆ ಮಾಮೂಲಿ. ಅದರಿಂದ
Cut the check, nigga, another zero.
Majestic ಎಲ್ರಿಗೂ ಸಾಧಾರಣ ಆದಂಗೆ KSR ಯಾರೋ ಇಲ್ಲಿಂದ ಈ ಕಡೆ ಹೋಗ್ಬೇಕಂದ್ರೆ BMTC ಹೋಗ್ಬೇಕು.
And that from the I was to go hard where I come from. Get that money, nigga, don't be a dumb. If you ain't hustling, then you ain't really none.
ಹಾಗೆ ಹೋದ್ರಿ Majestic ಜಂಕ್ಷನ್ಗೆ. ಮತ್ತೆ ಟ್ರಾವೆಲಿಂಗ್ ಬಸ್ ಹಿಡಿದು ಮೆಜೆಸ್ಟಿಕ್ ನೋಡಿ. ಎಲ್ಲ ಸ್ಲೀಪಿಂಗ್ ರೀ. ನೈಟ್ ಟೈಮು ಬಸ್ಗಳೆಲ್ಲ ರೆಡಿ ಆಗ್ತಾ ಇದೆ ಹೊರಡಲಿಕ್ಕೆ. ನಾವು ಹಂಗೆ ಹೋಗಿದ್ದೆ ಮೆಜೆಸ್ಟಿಕ್ ಅಂಡರ್ ಪಾಸ್ನಲ್ಲಿ. ಸ್ನೇಹಿತರು ನೋಡಿ ಜೊತೆಗೆ ಇದ್ದಾರೆ. ಅಂಡರ್ ಪಾಸಿಂದ ಹಂಗೆ ವಾಕಬಲ್ ಹೋದ್ರಿ. ತುಂಬ ಮಾರ್ಕೆಟ್, ಮಿನಿ ಮಾರ್ಕೆಟ್ ಥರನೇ ಇತ್ತು ಅಲ್ಲಿ. ವಾಕಬಲಿಂದ ಬಂದು ರೈಲ್ವೆ ಸ್ಟೇಷನ್ ರೀಚ್ ಆದ್ರಿ. ಎಂಟ್ರೆನ್ಸ್ ಮೇನ್ ಬೋರ್ಡ್ ನೋಡಿದ್ರಿ ರೀ. ನೋಡ್ರಿ ನಮ್ಮ RCB Bangalore advertisement ತೋರಿಸ್ತೈತೆ. ಸುತ್ತ ನೋಡ್ಬೋದು. ನೋಡಿ ನಮ್ಮ ನಿರ್ಗಮನ ಟ್ರೈನ್ಗಳು ತೋರಿಸ್ತಿದೆ, ಟೈಮಿಂಗ್ಸು ಎಲ್ಲೆಲ್ಲಿಗೆ ಹೋಗೋದು ಅಂತೇಳಿ. Express KSR Bengaluru.